ಮದ್ವೆ ಆಗ್ತಿಲ್ಲ ಅಂತ ನಾವಿಲ್ಲಿ ಕಾಯ್ತಾ ಇದ್ರೆ ಯಾರಾದ್ರೂ ಸ್ವಾಮೀಜಿ ಹತ್ರ ಹೋಗಿ ಕೇಳೋಣಪ್ಪ. ಹೇ, ಇಲ್ಲಿ ಯಾರೋ ನಿಂತ್ಕೊಂಡಿದ್ದಾರೆ. ಸ್ವಾಮೀಜಿ ನಮಸ್ಕಾರ.
ನಮಸ್ಕಾರ.
ನೋಡಿ, ನಮ್ಮಿಬ್ರು ಮದ್ವೆನ ಆಗ್ತಿಲ್ಲ. ಸ್ವಲ್ಪ ಕೈ ಕೈ ಕೊಡ, ಕೈ ನೋಡಿ ಹೇಳ್ರಿ.
ಇವನು ಷಟ್ಪುಟ್
ಅವ್ನು ಎಲ್ರಿಗೂ ಸಟ್ಪಟ್ಟು ಅನ್ಸದ
ನಿನ್ಗೆಲ್ಲ ನೋಡ್ದಾಗ ಆಗ್ತದೆ.
ಎಲ್ ನೋಡಿ.
ಕುಮಟ ಕರೆಕ್ಟ್.
ಇವಳು ನನ್ನ ಲವರ್, ನನ್ನ ಲವರ್ ಇವಳು.
ಇವಳ ಎಲ್ಲ ಬರೇ ನೀವು ಲವರ್ ಅದ್ರಡ್ಡಿಲ್ಲ, ಫೋರನಿಗೆ ಯಾವ ಹೋದೆ ನೀನು? ಈ ಕೂದಲು ನೋಡಿದ್ರೆ ಫೋರನ್ನಿಂದ ಬಂದಂಗೆ ಕಾಡ್ತಿದ್ಲು ಮರ.
ಈಗ ಈ ಕರಿ ಕೂದಲು ನಿನಗೂ ನನಗೂ ಏನ್ ವ್ಯತ್ಯಾಸ ಉಳಿತದ?
ಇಲ್ಲ ಕೇಳಿದೆ, ಯಾಕಂತಂದ್ರಲ್ಲ ಕುಮಟಾದ ಬರೀ ಕಪ್ಪು ಕೂದಲೇ ನೋಡಿದ ಮನುಷ್ಯ ಇವ. ಇವ ನನ್ನ ಶಿಷ್ಯ. ಭಕ್ತ ಮಹಾಜನಗಳೇ ನಮಸ್ಕಾರ ಮಾಡ, ಎಲ್ಲ ನಿನ್ನ
ನಮಸ್ಕಾರ ಅಭಿಮಾನಿಗಳೇ,
ದೊಡ್ಡ ಹೇಳ ಕೆಲ್ಸಲ್ಲ, ದೊಡ್ಡ ಕೇಳ ನಮಸ್ಕಾರ ಅಂತ.
ಅಭಿಮಾನಿಗಳೇ. ಈ ಆ ಸಟ್ ಪಟ್
ನಮಸ್ಕಾರ ಅಭಿಮಾನಿಗಳೇ. ಹೇಗಿದ್ದೀರಾ? ಸಟ್ ಪಟ್ ದುಡುಂ ಸಟ್ ಪಟ್ ದುಡುಂ.
ಅಡ್ಡಿಲ್ಲ. ಇವನು ನನ್ನ ಕಟ್ಟ ಅಭಿಮಾನಿ. ಅಷ್ಟೇ ಅಲ್ಲ, ನಾನೇ ಇವನಿಗೆ ಇಷ್ಟೊಂದು ಶೃಂಗಾರ ಮಾಡಿದ್ದು ಗುರು ಅಲ್ವೇನಾ?
ಹೌದೌದು, ಇವರೇ ಇವರೇ.
ಹಾಗಾದ್ರೆ ನೀನು ಇಲ್ಲಿ ಕರೆಸಿದ್ಯಾರು?
ಗಾಂಡುಪಟ್ಟಿ
ಯಾರು?
ಗಾಂಡುಪಟ್ಟಿ ಗಾಂಡುಪಟ್ಟಿ.
ಅಯ್ಯೋ ಮಾರೆಯ, ಅವ ಗಾಂಡಪತಿ ಅಲ್ಲ, ಗಣಪತಿ. ಎಂತ ಮನುಷ್ಯ ಮಾರ, ಕರೆಸ್ದವ ಗಣಪತಿ, ಅವ ಗಾಂಡಪತಿ ಅಂತ. ಈ ಅವ್ರಿಗೆ ನೋಡ ಮಕ್ಕಳಿಗೆ ಇಷ್ಟೇ ಸಿಗದ್ರೆ ಸಾಕು, ನಾಳೆ ಅಂಗಡಿ ಕೂಡ ಒಂದು ಹೋಗ್ ಹೋಗ್ ನೀನ್ ಗಣಪತಿ ಹೇಳಿದೆ, ಮುಗ್ದೆ ಹೋಯ್ತು. ನೋಡು ಭಕ್ತ, ನಾನು ನಿನಗಾಗಿಯೇ ಕಾಯ್ತಾ ಇದ್ದೆ. ಯಾಕೆ ಗೊತ್ತಾ? ಈ ಊರಲ್ಲಿ ಶಿವರಾಜ್ ಎಂಬ ಬಾಲಕ ಮದುವೆ ಆಗಿ ಒಂದು ವರ್ಷವಾಯ್ತು. ಮದುವೆ ಆದ ಹೊಸದರಲ್ಲೇ ಮಾರ್ಕೆಪೂರ್ಣ ಜಾತ್ರೆಗೆ ಹೋದ. ಮಾರ್ಕೆಪೂರ್ಣ ಜಾತ್ರೆಗೆ ಹೋದ, ಹಿಂದೆ ಸಿಕ್ಕದ ಗಡಬಡಲ್ಲೇ ಕೈಯಿಂದ ಬೇಸ್ಲೈಟೇ ಕಳ್ಕೊಂಡ್ಬಿಟ್ಟ. ಆದ್ರೆ ಇನ್ನೂ ಒಂದು ಬೇಸ್ಲೈಟ್ ಸಿಕ್ಕಿಲ್ಲ. ಅವನಿಗಾಗಿ ಒಂದು ದುಃಖದ ಹಾಡು ಹೇಳಿ ನೋಡುವ.
ಉಸಿರೇ ಉಸಿರೇ ನನ್ನ ಉಸಿರ ಕೊಲ್ಲಬೇಡ, ಪ್ರೀತಿ ಗೆಲ್ಲಬೇಡ. ಸಟ್ ಪಟ್ ದುಡುಂ
ಲಾಸ್ಟ್ ಮತ್ತೊಂದ್ಸಲ ಸಟ್ ಪಟ್ ತೊಡೋ ಮೇಳ ಅವ್ನು ಕೇಳಿ ಅವನಿಗೆ.
ಸಟ್ ಪಟ್ ದುಡುಂ.
ಇದು ಪಕ್ಕ ಮತ್ತೊಂದು ಮಾರ್ಕೆ ಪುನಃ ಜಾತ್ರೆ ಬಂತು, 13 ಪಕ್ಕ ಬೇಸ್ಲೈಟ್ ಸಿಕ್ಕೋದು ಗ್ಯಾರಂಟಿ, ಹೌದಲ್ಲ? ಹೌದು. ನೀನು ಹಾಡು ಹೇಳಿದ ಮೇಲೆ ಯಾರಿಗಾದ್ರೂ ಒಂದು ಬದಲಾವಣೆ ಆಗಿದೆಯಾ?
ನಮ್ಮ
ಬಾ ಮುಂದೆ.
ಹೌದು, ನಮ್ಮ ಸ್ವಾಮೀಜಿಗೆ ಇವರಿಗೆ ಆಗಿದೆ.
ಯಾರಿಗೆ
ಹಂಗ
ಎಂತ ಬದಲಾವಣೆ ಆಯ್ತಾ?
ಹೊಟ್ಟಿ ಬಂದಿತ್ತಂಗೆ ನಮ್ಮ ಗುರೂಜಿಗೆ.
ಯಾರಿಗೆ? ನಿಮ್ಮೂರಲ್ಲಿ?
ಅವನ ಹೊಟ್ಟಿ ನನ್ನ ಹಾಡು ಕೇಳಿ ಕರ್ಕೊಂಬಿಡ್ತು.
ಹಂಗಾರೆ ಒಂದು ಕೆಲಸ ಮಾಡು, ನೀ ಮತ್ತೆ ನೆಕ್ಸ್ಟ್ ಬರ್ಬೇಕಾದ್ರೆ ನಮ್ಮೂರಲ್ಲಿ ಒಬ್ಬ ತುಳಸಿ ಎಂಬ ಹೊಟ್ಟಿ ದೊಡ್ಡ ಜೀವಂತ ಒಂದೇ ಒಂದು ಹಾಡಿಗೆ ಆ ತೂಸೆ ಹೊಟ್ಟೆ ಕರಗಬೇಕು. ಯಾವ ಹಾಡು ಹೇಳ್ತಿ ಹಾಡು?
ಅಂತ ರಾಜಾದಿ ರಾಜ ಈ ಸಿನಿಮಾದೊಳಗೆ
ಈಗ ಎಲ್ಲಿ ಇದ್ರು ಅವನು ಹೊಟ್ಟೆ ಕರ್ಗೆ ಹೋಯ್ತು ನಿನ್ನ ಅಪ್ಪಾಜಿ. ಇರ್ಲಿ. ಮತ್ತೆ
ನಿಮ್ಮ ಆಶೀರ್ವಾದ ಎಲ್ಲ ನನಗೆ.
ಎಲ್ಲ ನನ್ನ ಆಶೀರ್ವಾದ ನಿನ್ ಮೇಲೆ, ನನ್ ಮೇಲೆಲ್ಲ. ನೀನ್ ಇನ್ಸ್ಟಾಗ್ರಾಮ್ದಲ್ಲಿ ಎಷ್ಟು ಮಂದಿ ಫಾಲೋವರ್ಸ್ ಇದ್ದಾರೆ?
3 ಲಕ್ಷ 3 ಲಕ್ಷ ಫಾಲೋವರ್ಸ್ ಇದ್ದಾರೆ.
ಹಾ, ದಯವಿಟ್ಟು ಅವರಿಗಾಗಿ ಜೋರು ಅಭಿಮಾನಿಗಳೇ ಚಪ್ಪಾಳೆ ಹೊಡಿ.
ನಮಸ್ಕಾರ ಅಭಿಮಾನಿಗಳಿಗೆ, ನನ್ನ ಫಾಲೋ ಮಾಡೋಕೆ ಧನ್ಯವಾದಗಳು. ಸಟ್ ಪಟ್ ದುಡಂ!!!
ಅಡ್ಡಿಲ್ಲ. ಮತ್ತೆ ಇವಳು
ಫ್ರೆಂಡ್
ಫ್ರೆಂಡ್
ಏ ಆಗ್ಲೇ ಲವರ್ ಅಂತ ಹೇಳಿ ಫ್ರೆಂಡ್ ಅಂತನ.
ಅಡ್ಡಿಲ್ಲ, ಕುಳ್ಳಕ್ಕಾದ್ರೂ ಬಿಡಿ, ಅಡ್ಡಿಲ್ಲ, ಇದು ಅಡ್ಡಿಲ್ಲ ಜೋಡಿ. ಹಾ, ಮತ್ತೆ
ಮದ್ವೆ ಯಾವಾಗ ಆಗ್ತದ ಅದನ್ನ ಹೇಳು ಯಪ್ಪ ಸ್ವಾಮೀಜಿ.
ಬಾ ಬಾ ಬಾ, ಅದೃಷ್ಟ ಬಾ, ಅದೃಷ್ಟ ನೋಡುವ. ಇವನ್ ಜೊತೆನೆ ಮದುವೆ ಆಗ್ಬೇಕಲ್ಲ.
ಅವನ್ ಜೊತೆನ ಆಗ್ಬೇಕಾ?
ಆ ಇಲ್ಲಿಂದ ಲೈನ್ ಹೋದ್ರೆ ಎಲ್ಲಿಂದ ಹೋಗುದು?
ಯಪ್ಪ ನಿತ್ಯಾನಂದ,
ಗುರುಜಿ
ಹಾ,
ನನ್ನ ಲವರ್ ಅದ.
ಅಯ್ಯೋ ಮಾರಾಯ, 24 ವರ್ಷದಿಂದ ಮುಡ್ತೆ ಬಂದಿನಿ, ಫಸ್ಟ್ ಬಂದವ್ ನಂಗೆ ಮುಟ್ಬೇಡ ಸಾಯ್ತೇವ ಮಾರಾಯ. ಇಲ್ಲಿವರೆಗೆ ಬಂದು ಮುಡ್ದೆ ನೀನು. ಆಯ್ತು, ನೀ ಬೇಕಾದ್ರೆ ಎಷ್ಟು ಮುಡ್ಕಂತ ಅಷ್ಟು ಮುಡ್ಕ. ಹಾಗೆ ಇವನಿಗೋಸ್ಕರ ಇವಳೊಂದಿಗೆ ನಿನ್ನ ಜೋಡಿ ಒಂದಿಗೆ ಒಳ್ಳೆ ಸಾಂಗ್ ಬರಲಿ.
ನೀವು ನಿಂತು ನೋಡಾರ ಇಲ್ಲಿ ನಿಂತು ಇಲ್ಲೇ ನೋಡೋರ?
ಕುಣಿ. ಹಾ, ನಾವಿಲ್ಲಿ ನಿಂತು ನೋಡ್ತೀವಿ ನೀವು ಯಾವ ಕುಣಿತೀರಿ ಅಂತ ಹೇಳಿ. ಹಾ, ಪಾಪ ದೂರಿಂದ ಬಂದೆ ಕುಮಟಾದಂದೆ. ಹಾ, ಯಾವಾಗ ಸಿಗ್ತೀವಿ ಆಯ್ತಾ?
ಒಟ್ಟು ಏನಿಲ್ಲ
ಮತ್ತೆ ಎಲ್ಲರದು ಫೋಟೋ ಕ್ಲಿಕ್ ಮಾಡ್ಕೋ. ಹಾ, ಆಯ್ತು, ಅಡ್ಡಿಲ್ಲ.
ನೋಡ್ರ ಹೆಂಗಿತ್ತ ನೋಡಿದ್ರ?
ಹಾ ಹಾ, ಸೂಪರ್ ಸೂಪರ್. ದಯವಿಟ್ಟು ಅಭಿಮಾನಿಗಳೇ ಇವನಿಗಾಗಿ ಒಂದು ಜೋರಾಗಿ ಚಪ್ಪಾಳೆ ಬರ್ಲಿ.
ಯಾಕ ನಾ ಕುಡ್ದಿಲ್ಲ ಏನೇನು?
ಅಲ್ಲ, ಅದು ಸೇರು ನಿಂಗೂ ಬಂತು, ನಿಂಗ್ ಮತ್ತೆ ಎಷ್ಟ ಹೊಡಿಲಿಕ್ಕೆ ಹೋದ್ರು ಅವ್ರು ನಾಳೆ ಮನು ಬಿಡೋರು. ಹಾಗೆ ನಮ್ಮ ಕಲಾ ಪ್ರೇಕ್ಷಕರಲ್ಲಿ ನಾನು ವಿನಂತಿಸುವುದೇನೆಂದ್ರೆ, ಇವತ್ತು ನಮ್ಮ ಕುಮಟಾದಿಂದ ಹೋಗೊಟ್ಟು ಈ ನಮ್ಮ ಗೋವಿಂದ ದೇವ್ ತರುಣ ನಾಟ್ಯ ಮಂಡಳಿಯವರು ಕರೆದಾಗ ಬಂದು ಈ ಒಂದು ರಂಗವೇದಿಕೆಯಲ್ಲಿ ಬಂದು ತನ್ನ ಸಾಹಸವನ್ನ ತಮಗೆ ತೋರಿಸಿಕೊಟ್ಟಿದ್ದಕ್ಕೆ ಇನ್ನೊಮ್ಮೆ ಇವರಿಗೆ ಚಪ್ಪಾಳೆ ಮೂಲಕ
ಸಟ್ ಪಟ್ ಡುಡಂ!!!
ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ. ಇವನು ಇನ್ನು ಬೆಳಿಬೇಕು, ಇನ್ನು ಕಲೆಗಾರನಾಗಬೇಕೆಂಬುದೇ ನಮ್ಮೆಲ್ಲರ ಆಸೆ. ಬರ್ತೀಯಲ್ಲ ಕಂದ? ಆ ನನ್ನ ಆಶೀರ್ವಾದ ನಿನ್ನ ಮೇಲೆ ಇದ್ದೇ ಇರುತ್ತದೆ. ಹೋಗಿ ಬಾ ಕಂದ. ಆ ನೀನು ಹೋಗಿ ಬಾ. ಅಬ್ಬಾ, ಅಂತೂ.
ಯುಗ ಯುಗಗಳ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ, ಗಿರಿ ಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ.
ನಮಮಿ ಶಾಶ್ವತ ಯುಗ ಯುಗಗಳೇ ಸಾಗಲಿ.
ಕಂದ, ಈ ಯುಗ ಮತ್ತೆ ಸಾಗುವುದಿಲ್ಲಪ್ಪ. ಈ ಯುಗ ಅಷ್ಟೇ, ಈ ಯುಗನೇ ಕಲಿಯುಗ.
ನಮಸ್ಕಾರ ಸ್ವಾಮಿಗಳೇ.
ಆ ಕಲ್ಯಾಣವಾಗಲಿ ಭಕ್ತ, ನಿನಗೊಂದು ಆದಷ್ಟು ಬೇಗ ಒಂದು ಕಲ್ಯಾಣ ಸಿಗುವಂತಾಗಲಿ.
ಸ್ವಾಮಿಗಳೇ, ನಿಮ್ಮ ಮಾತು ನಿಜವಾದ್ರೆ ಸಾಕು. ಅಲ್ಲ ಸ್ವಾಮಿಗಳೇ, ತಮ್ಮ ನಾಮಧೇಯ, ಯಾವ ಊರು, ಇಲ್ಲಿಗೆ ಯಾಕೆ ಬಂದಿರಿ?
ನನ್ನ ನನ್ನ ನಾಮಧೇಯ, ನನ್ನ ನಾಮಧೇಯ ಕೇಳುತ್ತಿರುವೆಲ್ಲ ಭಕ್ತನೇ.
ಹೌದು,
ನನ್ನ ನಾಮಧೇಯ ಶ್ರೀ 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 ಕಳ್ಕೊಂಡ ಸ್ವಾಮಿ. ನಾನು ಈ ಗುದ್ಲಪ್ಪನ ಮಠದಲ್ಲಿ
ಏನ್ ಕಳ್ಕೊಂಡ್ನೋ ಏನ ಸಿ ಕಳ್ಕೊಂಡು ಸ್ವಾಮಿ ಕಣೆ, ಎಂತ ಕಳ್ಕೊಂಬಂದೆ ಬಲೆಮ? ಇಷ್ಟು ದಿನ ಕಳ್ಕೊಂಡ್ ಸ್ವಾಮಿಗಳು ಯಾವ ಮಠ, ಇಲ್ಲಿಗೆ ಯಾಕೆ ಬಂದ್ರಿ, ಏನು ವಿಷಯ, ತಮ್ಮ ನಾಮಧೇಯ ಎತ್ತ ಏನು?
ನೋಡು ಕಂದ, ನಾನು ಈ ಹಿಂದೆ ಗುದ್ಲಪ್ಪನ ಮಠದಾಗ ಸ್ವಾಮಿಯಾಗಿದ್ದೆ. ಅಲ್ಲಿ ಒಂದು ದರಿದ್ರ ಹೆಂಗಸು ನನ್ನ ಸೇವೆ ಮಾಡಿದ ಹಾಗೆ ನಾಟಕ ಮಾಡಿ ನನ್ನ ಮಠದಲ್ಲಿದ್ದ ಈ ಹೆಸರನ್ನ ಭೂಮಿಗೆ ಹೆಸರು, ನನ್ನ ಭೂಮಿ ಹೆಸರಿತ್ತಲ್ಲ, ಆ ಭೂಮಿಯನ್ನ ತನ್ನ ಹೆಸರಿಗೆ ಬರೆದುಕೊಡು ಎಂದು ಹಿಂಬಾಲು ಬಿದ್ದಳು.
ಆ
ಆಗ ನಾನು ಒಪ್ಪಲಿಲ್ಲ ಕಂದ.
ಓ
ಆಮೇಲೆ ನಾನು ಒಪ್ಪದಿದ್ದ ಕಾರಣಕ್ಕೆ ಆ ಒಂದು ರಾತ್ರಿ ಹಾಲಿನಲ್ಲಿ ಏನೋ ಒಂದು ನನ್ನ ಗುಂಗಿನ ಔಷಧಿ ಹಾಕಿ ಕೊಟ್ಟು ನನಗೆ ನಿದ್ರೆ ಬರುವಂತೆ ಮಾಡಿ, ನಿದ್ದೆ ಬರ್ತು ಜಾರಿದಾಗ ನೋಡ್ತೀನಿ ಭಕ್ತ, ಅವಳು ನನ್ನ ಬಟ್ಟೆಗಳನ್ನೆಲ್ಲ ಬಿಚ್ಚಿ ಬೆತ್ತಲೆ ಮಾಡಿ ಫೋಟೋ ಹೊಡೆದದಲ್ಲದೆ ನಾನೇ ಅವಳನ್ನ ಅತ್ಯಾಚಾರ ಮಾಡಿದೆ ಎಂದು ಊರು ತುಂಬಾ ಹೇಳಿ ನನ್ನ ಮೇಲೆ ಆರೋಪ ಮಾಡಿದನು.
ಓ ಮಾಡಿ ಆ ಜಾರಿ ಓ ಚಿ ಕೇಳುಕ್ ಮಜಾ ಅಲ್ಲದೆ ಓಹೋ
ಡಾಕ್ಟ್ರು ಕೂಡ ಈ ಸ್ವಾಮಿನೇ ಅತ್ಯಾಚಾರ ಮಾಡಿದ ಅಂತ ಸರ್ಟಿಫಿಕೇಟ್ ಕೊಟ್ಟು ಬಿಟ್ಟ.
ಆ ಆ
ಆಮೇಲೆ ಯಾಕಂದ್ರೆ ಆ ಹೆಂಗಸಿಗೆ ಡಾಕ್ಟರ್ ಇಟ್ಕೊಂಡಿದ್ದ.
ಓಹೋ.
ಇಷ್ಟಾಯ್ತು ಸ್ವಾಮಿ, ನನಗೆ ಜೈಲು 3 ತಿಂಗಳು ಜೈಲು ಆಯ್ತು. 3 ತಿಂಗಳಿಂದ ನಾನು 2 ತಿಂಗಳಿಗೆ ಹೊರಗೆ ಬಂದು ನೋಡ್ತೀನಿ ಭಕ್ತ, ನನ್ನ ಸ್ಥಳದಲ್ಲಿದ್ದ ಮಠ ಮಾಯವಾಗಿತ್ತು.
ಅಲ್ಲ, ಕಂದನೂ ಇಲ್ಲ, ಮುಕುಳಿ ಪೊಂದನೂ ಇಲ್ಲ, ಇವನ್ ಬಾಯಿನಲ್ಲಿ ಬರೀ ಹುಡುಗಿರ್ದೆ ಹೆಂಗಸ್ರದೇ ಬರೋದು, ಅದ್ ಬಿಟ್ಟು ಬೇರೆ ಏನಾರ ಇತ್ತಾ? ಅಲ್ಲ ಸ್ವಾಮಿಗಳೇ, ಯಾವ ಊರು ಯಾವ ಮಠದಿಂದ ಇಲ್ಲಿ ಬಂದ್ರಿ?
ನೋಡು ಕಂದ,
ಮಠನೇ ಹೇಳಿಲ್ಲಲ್ಲ.
ಅದೇ ನಮ್ದು ಗುದ್ಲಪ್ಪನ ಮಠ.
ಓ ಗುದ್ಲಿ, ಗುದ್ಲಿ ಈಗ ಇಲ್ಲ, ಏನಿದ್ರು ಪಾಕ್ಲ್ಯಾಂಡೇ.
ಆ ನೋಡಪ್ಪ ಭಕ್ತ, ನನ್ನ ಎಲ್ಲ ಸತ್ಯ ನಾಶ ಆಗಿ ನನಗೆ ಆ ದಾರಿ ಮೇಲಿಂದ ಬರುತ್ತಿರುವಾಗ ಆ ಸಣ್ಣಮ್ಮ ಯುವಕ ಮಂಡಳಿಯ ಸದಸ್ಯರಿದಾರಲ್ಲ, ಅವರು ನನಗೆ ಸನ್ಮಾನ ಮಾಡಿದರು. ಸನ್ಮಾನ ಮಾಡಿ ಅವರೊಂದು ಮಾತು ಹೇಳಿದ್ರು, ಸ್ವಾಮಿಗಳೇ ಇವತ್ತಿಂದ ನಿಮ್ಮ ಹೆಸರು ಕಳುಕೊಂಡ ಸ್ವಾಮಿ ಅಂತ. ಆಮೇಲೆ ಬರುತ್ತಿರ್ಬೇಕಾದ್ರೆ ಒಬ್ಬ ನನಗೆ ಈ ಊರಿನ ಸಮಾಜ ಸೇವಕ ಸಿಕ್ಕಿದ. ಆ ಸಮಾಜ ಸೇವಕ ಬೇರೆ ಯಾರು ಅಲ್ಲ, ವೀರಭದ್ರ ಗೌಡ ಅಂತ.
ಹಾ, ಓಹೋ,
ಆ ವೀರಭದ್ರ ಗೌಡ ಎಂಬ ಯುವಕ ನನಗೆ ಇಲ್ಲೇ ಒಂದು ಸ್ಥಾನವನ್ನ ಕೊಟ್ಟಿದ್ದಾನೆ ಧ್ಯಾನ ಮಾಡಲು ಕಂದ.
ಹಾ, ಓಹೋ, ತುಳಸಜ್ಜಿ ಮರ ನೆಟ್ಟಿದ್ದು ದೊಡ್ಡ ಆಯ್ತಲ್ಲ.
ಹೌದೌದಿರ್ಬೇಕು.
ಓಹೋ, ಅಲ್ಲ ಈ ಸ್ವಾಮಿಗಳು ನೋಡ್ರಿ, ಯಾಕೋ ನಂಗ್ ನುಸಿ ಹೊಡೆದಂಗ್ ಹೊಡಿತಿತ್ತು. ಇವನ್ ಗ್ಯಾರಂಟಿ ನಿಜವಾದ ಸ್ವಾಮಿ ಅಲ್ವೇ ಅಲ್ಲ, ಕಾಳ ಸ್ವಾಮಿನೇ. ಇವನ್ ಮೇಲೆ ಯಾಕೋ ನಂಗ್ ಡೌಟ್ ಬರ್ತಿತ್ತು. ಅಲ್ಲಿಂದ ಇಲ್ಲಿ ವರ್ಗಾವಣೆ ಮಾಡಿದ್ರೆ ಈ ಸರ್ಕಾರದವ್ರು ಹಂಗೆ ರಾಜಕಾರಣಿಗಳು ಯಾರ್ ಚಲೋ ಕೆಲಸ ಮಾಡ್ತೀರ ಅವ್ರು ಮತ್ತೆ ಬೇಗ ವರ್ಗಾವಣೆ ಮಾಡುದೇ. ಅಲ್ಲ ಸ್ವಾಮಿಗಳೇ,
ಆ
ನೀವು ನಿಷ್ಠಾ ಸ್ವಾಮಿಗಳ ಹೆಸರಲ್ಲಿ ನಿಷ್ಠಾವಂತ ನಮ್ಮ ಸ್ವಾಮಿಗಳಿಗೆ ಕೆಟ್ಟ ಹೆಸರು ತರೋಪ ಏನಾದ್ರೂ ಮಾಡ್ತಿದ್ರ ಹೆಂಗೆ?
ಭಕ್ತ, ಉದರ ನಿಮಿತ್ತಂ ಬಹುಕೃತ ವೇಷಂ, ಹೊಟ್ಟೆಪಾಡಿಗಾಗಿ ಏನಾದ್ರೂ ಮಾಡಬೇಕಲ್ವೇ?
ಅದು ನಿಜ. ಓಹೋ, ಅದು ನಿಜನೇ. ಅಲ್ಲ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ.
ಹಾಗೆ ನಮ್ಮ ಸುಖಕ್ಕಾಗಿ.
ಓ, ಇದೊಂದು ಬೇಗ ಬತ್ತಿ ಸ್ವಾಮಿಗಳಿಗೆ.
ಅಂದಾಗೆ ಭಕ್ತ, ನೀನು ಭೀಮಪ್ಪನ ಮಗನಲ್ಲವೇ?
ಓ ಅಬ್ಬಾ, ಈಗ ದಾರಿ ಬಂದ. ಇದೊಂದ್ ಸರಿ ಹೇಳ್ದ ನೋಡು. ಅಲ್ಲ, ಇದೊಂದ್ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಅಂದ್ರೆ ನಿನ್ನ ಮುಖದ ಚೇರ ಮೇಲೆ ಗೊತ್ತಾಗುತ್ತೆ. ಅಪ್ಪನ ಮಕ್ಕಳನ್ನ ಅಪ್ಪ ಗೊತ್ತಾಗ ಮಾಡ್ಲಿಕ್ಕೆ ಆಗುದಿಲ್ಲ ಈ ಸ್ವಾಮಿಗೆ.
ಓಹೋ
ಎಂತೆಂತ ಕಂಡು ಹಿಡಿತೀವಿ ನಾವು. ಆ
ಸ್ವಾಮಿಗಳೇ, ನಂದು ಲವ್ ಸ್ಟೋರಿಗೆ ನಮ್ಮಪ್ಪನೇ ವಿಲನ್, ಹುಡುಗಿಗೆ ಅವರಪ್ಪನೇ ವಿಲನ್.
ಆ ಆ ಆ
ಇದಕ್ಕೇನಾದ್ರೂ ನಿಮ್ಮಲ್ಲಿ ಉಪಾಯ ಈತಾ?
ಹೌದು, ಆ ಉಪಾಯ ತುಂಬಾ ಇದೆ, ಆದ್ರೆ ಇಲ್ಲಿ ಬೇಡ. ಸೀದಾ ನನ್ನ ಮತ್ತೊಂದು ಮಠ ಇದೆಯಲ್ಲ, ಆ ಮಠಕ್ಕೆ ಕರೆದುಕೊಂಡು ಹೋಗುತ್ತೇನೆ, ಅಲ್ಲಿ ಹೇಳುತ್ತೇನೆ. ಅಲ್ಲಿವರೆಗೂ ಒಂದು ಸಣ್ಣ ಬ್ರೇಕ್.
ಈಗೂ ಉಂಟೆ ಭರತ್ ಗುಡ್ಗುಡಿ ಮಂಡ ಇನ್ನು ಉಂಟೆ.
ಆಯ್ತು, ಬಾ ಕಂದ.
ಆಯ್ತು.